ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
Rajkumar ಅವರೇ, ನಿಮ್ಮ ಜೊತೆಗಿನ ಸಂವಾದದ ಹಲವು ಸಂಚಿಕೆಗಳು ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಪ್ರಸಾರವಾಗಿ ಜನ ಅದನ್ನು ಮೆಚ್ಕೊಂಡಿದ್ದಾರೆ, ಸಾಕಷ್ಟು ಸಂದೇಶಗಳನ್ನು ಕೂಡ ಹಾಕಿದ್ದಾರೆ. ಬಾಯಿ ತಪ್ಪಿನಿಂದ ಸಣ್ಣ ಪುಟ್ಟ ತಪ್ಪುಗಳು ಅಲ್ಲಿ ನುಸುಳಿರುವಂಥ ಕೆಲವು ಉದಾಹರಣೆಗಳನ್ನು ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ. ಜೊತೆಗೆ ವೀಕ್ಷಕರು ಕೆಲವನ್ನು ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಬಗ್ಗೆ ಒಂದು ಸಣ್ಣ ತಿದ್ದುಪಡಿಯನ್ನು ಕೊಟ್ಟು ಮುಂದಕ್ಕೆ ಹೋಗೋಣ.
ಒಂದು, ಕನ್ನಡ 125 ಅಂಕಗಳಿಗೆ ಸರ್ಕಾರ ಕಡ್ಡಾಯ ಮಾಡ್ತೀವಿ SSLCಯಲ್ಲಿ ಅಂತ
ಹ್ಞೂ
ಹೇಳಿದ್ವಿ. ಒಬ್ಬರು ಬರೆದಿದ್ದಾರೆ 150 ಅಂಕಗಳಿಗೆ ನಾವು ಇಷ್ಟನೇ ವರ್ಷದಲ್ಲಿ ಓದಿದ್ದು ಅಂತ.
ಹ್ಞೂ
ಇಲ್ಲ, ಸರ್ಕಾರ 1982ರಲ್ಲಿ ಗೋಕಾಕ್ ವರದಿಯ ಒಂದು ಭಾಷಾ ಸೂತ್ರ ಏನು ಮಾಡಿತ್ತು, ಆ ಭಾಷಾ ಸೂತ್ರವನ್ನು ಅನುಷ್ಠಾನ ಮಾಡೋಕ್ಕೆ ಹೊರಟಿದ್ದು 1982ರ ಜೂನ್ನಲ್ಲಿ.
ಹ್ಞೂ ಹ್ಞೂ
ಅದು SLCಗೆ ಬಂದಿದ್ದು 10 ವರ್ಷ ಆದಮೇಲೆ.
ಹಾಂ ಹಾಂ ಹಾಂ
ಹಾಗಾಗಿ ಅದುವರೆಗಿನ ಎಲ್ಲರೂ ಕೂಡ 150 ಅಂಕಗಳಿಗೆ ಕನ್ನಡ ಓದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗದು 1, 2, 3, 4 ಹೀಗೆ ಮುಂದೆ ಬಂತು, ಆ ಕೊನೆಗೆ 10 ವರ್ಷ ಆದಮೇಲೆ ಅಲ್ಲಿಂದ SSLC ಪರೀಕ್ಷೆಗಳಲ್ಲಿ 150 ಅಂಕಗಳಿಗೆ ಅದು ಕಡ್ಡಾಯ ಆಗಿದ್ದು.
ಹ್ಞೂ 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 ಹ್ಞೂ
ಸೊ ಹಾಗೆ ಅದನ್ನು ಗ್ರಹಿಸಬೇಕಾದ ಅಗತ್ಯ ಇದೆ.
ಹ್ಞೂ
ಇನ್ನೊಂದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ಕನ್ನಡ ಬೃಹತ್ ನಿಘಂಟಿನ ಬಗ್ಗೆ ಹೇಳುವಾಗ ಅದರ ಒಟ್ಟು ಪುಟಗಳು ಅನ್ನೋ ಬದಲು ಪದಗಳು ಹೊಂದಿದ್ದೀನಿ.
ಹ್ಞೂ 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 ಹ್ಞೂ
ಆ 8 ಸಂಪುಟಗಳ ಒಟ್ಟು ಪುಟಗಳ ಸಂಖ್ಯೆ 9200 ಬೃಹತ್ ಗಾತ್ರದ ಹಾಳೆಗಳು.
ಹ್ಞೂ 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 ಹ್ಞೂ
ಹಾಗಾಗಿ ಅದು ಭಾರತದಲ್ಲಿ ನಭೂತು, ಆ ಥರದ ಒಂದು ನಿಘಂಟು.
ಹ್ಞೂ ಹ್ಞೂ
ಇನ್ನು ಒಂದು, ಕೋಲಾರದಲ್ಲಿ ಸವಿಗನ್ನಡ ಬಳಗ ಕೆಲವು ಚಟುವಟಿಕೆಗಳನ್ನು ಮಾಡಿತ್ತು ಅಂತ ನಾನು ಪ್ರಸ್ತಾಪ ಮಾಡಿದೆ.
ಹ್ಞೂ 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 ಹ್ಞೂ
ಆ ಕನ್ನಡಾಭಿಮಾನಿಗಳ ಬಳಗ ನಾನೇ ಕಟ್ಟಿದ್ದದು, ಬಾಯಿ ತಪ್ಪಿನಿಂದ ಅದು ಸವಿಗನ್ನಡ ಬಳಗ ಅಂತ ಆಯಿತು.
ಸರಿ ಸರಿ. ಹ್ಞೂ ಸರಿ.
ಅಷ್ಟು ಮಾಹಿತಿಗೆ ಸಂಬಂಧಪಟ್ಟಂತೆ ಇರುವ ಕೊರತೆಗಳು.
ಒಬ್ಬ ವೀಕ್ಷಕರು ಕೇಳಿದ್ದಾರೆ, ಗೋಕಾಕ್ ಚಳವಳಿಯ ಜಾಥಾದಲ್ಲಿ ನೀವು Rajkumar ಅವರು ಒಬ್ಬರನ್ನೇ ಹೆಚ್ಚಾಗಿ ಅಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀರಿ, ಬೇರೆ ಕಲಾವಿದರು ಇದ್ದರು, ಆದರೆ ನೀವು ವೀಕ್ಷಕರು ಹೇಳಿರೋದ್ರಲ್ಲಿ ಪೂರ್ತಿ ಸತ್ಯಾಂಶ ಇಲ್ಲ, ಯಾಕೆಂದರೆ ನೀವು ಬೇರೆ ಬೇರೆ ಕಲಾವಿದರ ಹೆಸರನ್ನು ತಗೊಂಡಿದ್ದೀರಿ. ಆದರೆ ಅಲ್ಲಿ ಒಬ್ಬರು ಪ್ರಶ್ನೆ ಏನು ಮಾಡಿದ್ದಾರೆ ಅಂದರೆ, Vishnuvardhan ಅವರು ಅಲ್ಲಿ ಇರಲಿಲ್ವಾ ಅನ್ನುವ ಒಂದು ಪ್ರಶ್ನೆಯನ್ನೇ ಎತ್ತಿದ್ದಾರೆ. ಅದಕ್ಕೆ ನಿಮ್ಮ ಸ್ಪಷ್ಟೀಕರಣ.
ಆ Vishnuvardhan ಅವರು, ಶ್ರೀನಾಥ್ ಅವರು ಕೂಡ 2 ದಿನ ಹೋರಾಟಕ್ಕೆ ಬಂದಿದ್ದರು. ಆದರೆ ನಾನು ನನ್ನ ಮಾತುಗಳಲ್ಲಿ ಪ್ರಸ್ತಾಪ ಮಾಡಿದ್ದು ವಿಜಯೋತ್ಸವ ಜಾಥಾದಲ್ಲಿ. ವಿಜಯೋತ್ಸವ ಜಾಥಾದಲ್ಲಿ ಶ್ರೀನಾಥ್, Vishnuvardhan ಅವರು ಇರಲಿಲ್ಲ.
ಹ್ಞೂ
ಬೇರೆ ಕಲಾವಿದರು ಯಾರಿದ್ರು ಅಷ್ಟು ಜನರ ಹೆಸರುಗಳನ್ನು ಹೇಳಿದ್ದೇನೆ.
ಹಾಂ ಹಾಂ ಹಾಂ
ಗಿರಿಜಾ ಲೋಕೇಶ್ ಅವರು ಕೂಡ ನಮ್ಮ ಜೊತೆ ಇದ್ದರು.
ಹ್ಞೂ ಹ್ಞೂ
ವಿಜಯೋತ್ಸವ ಜಾಥಾ ಅಂದರೆ ಗೋಕಾಕ್ ವರದಿಯನ್ನು ಸರ್ಕಾರ ಆಂಶಿಕವಾಗಿ, ಅಂದರೆ ಬಹುತೇಕ ಅದನ್ನು ಒಪ್ಪಿಕೊಂಡು ಆದೇಶವನ್ನು ಹೊರಡಿಸಿದ ಅನಂತರ ಒಂದು 5 ದಿನಕ್ಕೆ ನಡೆದಂತಹ ಜಾಥಾ ಅದು.
ಹ್ಞೂ ಮೇಲೆ ಹ್ಞೂ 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 ಹ್ಞೂ
ಅದರ ಉದ್ದೇಶ ಅದುವರೆಗಿನ ಚಳವಳಿಯ ಕಾವೇನಿದೆ, ಕನ್ನಡ ಪರವಾದ ಜಾಗೃತಿ ಏನು ಉಂಟಾಗಿದೆ, ಆ ಎಚ್ಚರ, ಅದನ್ನು ಮುಂದೆಯೂ ಕಾಪಾಡಿಕೊಳ್ಳಬೇಕು ಅನ್ನುವಂಥದ್ದು ಒಂದು ಉದ್ದೇಶ.
ಹ್ಞೂ ಹ್ಞೂ
ಮತ್ತು Rajkumar ಮತ್ತು ಸಾಹಿತಿಗಳ ಆ ಕರೆಗೆ ಓಗಟ್ಟು ಎಲ್ಲ ಊರುಗಳಲ್ಲೂ ಕೂಡ ಜನ ಆ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ಒಯ್ಯುವ ಹಾಗೆ ಮಾಡಿದ್ರಲ್ಲ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋ ಕಾರಣಕ್ಕೆ ಅದು ನಡೆದಿದ್ದು.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಆ ಜಾಥಾದಲ್ಲಿ ಇದ್ದವರ ಹೆಸರುಗಳನ್ನು ನಾನು ಉಲ್ಲೇಖ ಮಾಡಿದ್ದೇನೆ.
ಹ್ಞೂ
ಅಲ್ಲಿ Vishnuvardhan ಸರ್ ಅವರು ಇರಲಿಲ್ಲ.
ಇರಲಿಲ್ಲ. ಮೊದಲು ನಡೆದಂತಹ ಪ್ರತಿಭಟನಾ ಜಾಥಾದಲ್ಲಿ ಇದ್ದರು, ಒಮ್ಮೆ ಬಂದಿದ್ದರು.
ಒಮ್ಮೆ ಬಂದಿದ್ರು ಸರ್, ಬಂದಿದ್ರು.
ಅದಕ್ಕೂ ಒಬ್ಬರು ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅವರಿಗೆ ಆ ಸಂದರ್ಭದಲ್ಲಿ ಏನೋ ಕಣ್ಣಿನ ಬೇನೆ ಇತ್ತು ಅಂತಲೋ ಯಾವುದೋ ಒಂದು ಆರೋಗ್ಯದ ತೊಂದರೆ ಇದ್ದಿದ್ದರಿಂದ ಅವರು ಒಂದು ದಿನ ಮಾತ್ರ ಬಂದಿದ್ದರು ಅಂತ. ಇಲ್ಲಿ ಒಂದು ನಮ್ಮ ಪದ್ಮಭೂಷಣ ಗ್ರಂಥದಲ್ಲಿ ಕೂಡ ಒಂದು ಘಟನೆ ಉಲ್ಲೇಖ ಇದೆ. ಮೈಸೂರಿನಲ್ಲಿ ಅದರ ಒಂದು ಸಭೆ ನಡೆದಾಗ Rajkumar ಅವರು ಉಪಸ್ಥಿತಿಯಲ್ಲಿ Vishnuvardhan ಅವರು ಆ ಸಭೆಯಲ್ಲಿದ್ದರು. Vishnuvardhan ಅವರು ಮಾತನಾಡೋದಕ್ಕೆ ಆಯೋಜಕರು ಕರೆದಾಗ ಅವರು ನೇರವಾಗಿ ಧ್ವನಿವರ್ಧಕದ ಬಳಿ ಹೋಗದೆ Rajkumar ಅವರ ಬಳಿಗೆ ತೆರಳಿ ಅವರ ಕಾಲಿಗೆ ನಮಸ್ಕರಿಸಿ ಆಮೇಲೆ ಮಾತುಗಳನ್ನು ಆಡಿದ್ರು ಅನ್ನುವ ಒಂದು ಉಲ್ಲೇಖ ಕೂಡ ಇದೆ. ಅಂದರೆ 1972ರಿಂದ 82ರವರೆಗೆ 10 ವರ್ಷಗಳಲ್ಲಿ Rajkumar ಹಾಗೂ Vishnuvardhan ಅವರ ಮಧ್ಯೆ ಒಂದು ಕಂದಕವನ್ನು ಬೇರೆ ಬೇರೆ ಹಿತಾಸಕ್ತಿಗಳೆಲ್ಲ ಸೇರಿ ಒಂದು ಏರ್ಪಾಡು ಮಾಡಿದ್ರಲ್ಲ, ಆ ಒಂದು ಕಂದಕವನ್ನು ಮುಚ್ಚುವ ನಿಟ್ಟಿನಲ್ಲಿ ಆ ಇಬ್ಬರು ಹಿರಿಯರು ಯಾವ ಯಾವ ಸಂದರ್ಭ ಬಂತೋ ಆ ಸಂದರ್ಭದಲ್ಲೆಲ್ಲ ಸಕಾರಾತ್ಮಕವಾಗಿಯೇ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಇಷ್ಟಾಗಿ ಕೂಡ ಅಭಿಮಾನಿಗಳು ಎರಡು ಬಳಗ ಆಗಿರುವಾಗ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಇರುವಾಗ ಅದು ಒಂದು ರೀತಿಯಲ್ಲಿ ಆ ಕಾವನ್ನು ಕಾಪಾಡ್ಕೊಂಡು ಬರೋದು ಕೆಲವರ ಹಿತಾಸಕ್ತಿ ಆಗಿರುತ್ತೆ. ಅದು ನಾಡಿನ ದೌರ್ಭಾಗ್ಯ, ಅದಕ್ಕೇನು ಮಾಡೋಕ್ಕಾಗಲ್ಲ. ಇವತ್ತಿಗೂ ಇದ್ದಾರೆ ಆ ರೀತಿಯ ಜನ.
ಸ್ವಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಆ ನಡುವೆ ಹುಳಿ ಹಿಂಡಿದ್ದು ಉಂಟು.
ಹ್ಞೂ
ಆದರೆ ಅವರು ಯಾವತ್ತೂ ಕೂಡ ಇವರಿಬ್ಬರು ಸಾರ್ವಜನಿಕವಾಗಿ ಕಿತ್ತಾಡಿದ್ದಿಲ್ಲ, ಒಬ್ಬರ ಬಗ್ಗೆ ಇನ್ನೊಬ್ಬರು ಆರೋಪ ಮಾಡಿದ್ದು ಇಲ್ಲ. Rajkumar ಅವರಂತೂ ಅಂಥ ವಿಚಾರಗಳಿಗೆ ಹೋಗಿಲ್ಲ. ಅದೇ ಹಿರಿತನವನ್ನ, ದೊಡ್ಡತನವನ್ನ Vishnuvardhan ಅವರು ಕೂಡ ತೋರಿಸಿ ಇಬ್ಬರು ಕೂಡ ಸಾರ್ವಜನಿಕ ಬದುಕಿನ ಸಜ್ಜನಿಕೆಯನ್ನ ಎತ್ತಿ ಹಿಡಿದಿದ್ದಾರೆ ಸರ್.
ಗೋಕಾಕ್ ಚಳುವಳಿ ಅಲ್ಲದೆ ಬೇರೆ ಕನ್ನಡ ಪರ ಹೋರಾಟಗಳಲ್ಲಿ ನೀವು ಯಾವ್ಯಾವುದರಲ್ಲಿ ಭಾಗವಹಿಸಿದ್ದೀರಿ?
ನಾನು 1979ಕ್ಕೆ ಕನ್ನಡ ಪರ ಚಳವಳಿಗಳಲ್ಲಿ ಭಾಗವಹಿಸೋದಕ್ಕೆ ತೊಡಗಿದೆ. ಗೋಕಾಕ್ ವರದಿ ಅಂದರೆ ಸಂಸ್ಕೃತವನ್ನು ಮೊದಲ ಭಾಷಾ ಪಠ್ಯಕ್ರಮದಲ್ಲಿ ಇತ್ತು, ಅದು ಅಂದರೆ ಮೊದಲ ಭಾಷೆಯಾಗಿತ್ತು. ಆ ಕಾರಣದಿಂದಾಗಿಯೇ SSLCಯಲ್ಲಿ ರ್ಯಾಂಕನ್ನು ಕಳ್ಕೊಂಡಿದ್ದವನು ನಾನು. ನನ್ನ ಮೊದಲ ಭಾಷೆಯ ಸಂಖ್ಯೆ ಕನ್ನಡದಲ್ಲಿ 150ಕ್ಕೆ 110. ನಾನು ಕನ್ನಡ ಪರ ಚಳವಳಿಗೆ ಧುಮುಕಿದ್ದು 1979ರಲ್ಲಿ. ಆಗ SSLCಯಲ್ಲಿ ಅಂದರೆ ಪ್ರೌಢಶಾಲೆಗಳಲ್ಲಿ ಮೊದಲ ಭಾಷೆಯಾಗಿ ಜನಭಾಷೆಗಳ ಜೊತೆಗೆ ಶಾಸ್ತ್ರೀಯ ಭಾಷೆಯಾದ ಸಂಸ್ಕೃತ ಇರೋದು ಸರಿಯಲ್ಲ. ಸಂಸ್ಕೃತದಲ್ಲಿ 150ಕ್ಕೆ 150ರವರೆಗೂ ಅಂಕಗಳನ್ನು ಕೊಡ್ತಾರೆ, ಕನ್ನಡದಲ್ಲಿ ತುಂಬ ಜಿಗುಟು, ಅಷ್ಟು ಅಂಕಗಳನ್ನು ಕೊಡೋದಿಲ್ಲ. ಹಾಗಾಗಿ ದರ್ಜೆಯನ್ನು, ರ್ಯಾಂಕುಗಳನ್ನು ಕನ್ನಡದ ವಿದ್ಯಾರ್ಥಿಗಳು ಕಳ್ಕೊಳ್ತಾ ಇದ್ದಾರೆ. ಸಂಸ್ಕೃತದ ಪಠ್ಯ ಬಹಳ ಸರಳವಾಗಿ ಇರುತ್ತೆ. ಸಂಸ್ಕೃತವನ್ನು ಇಂಗ್ಲೀಷ್ನಲ್ಲಿ ಅಥವಾ ಕನ್ನಡದಲ್ಲಿ ಬರೆಯೋಕ್ಕೆ ಅವಕಾಶ ಇದೆ. ಸಂಸ್ಕೃತದಲ್ಲಿ ಬರೀದೆ ಈ ಎರಡು ಭಾಷೆಗಳಲ್ಲೂ ಕೂಡ ಬರಿಬೋದಾಗಿತ್ತು. ಹಾಗಾಗಿ ಆ ಕ್ರಮೇಣ ಅದರ ಬಗ್ಗೆ ಅತೃಪ್ತಿ ಮೂಡ್ತಾ ಸಾಕ್ತು. ಶಿವಮೊಗ್ಗ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಶಿವಮೊಗ್ಗದಲ್ಲಿ ನಡೆದಾಗ ಆಗ ಒಂದು ನಿರ್ಣಯವನ್ನು ಕೂಡ ತಗೊಂಡ್ರು, ಸಂಸ್ಕೃತವನ್ನ ಮೊದಲ ಭಾಷಾ ಪಟ್ಟಿಯಿಂದ ತೆಗಿಬೇಕು ಅಂತ. ಸರ್ಕಾರ ಅದನ್ನ ಮಾಡ್ತು. ಸುಬ್ಬಯ್ಯ ಶೆಟ್ಟಿ ಅಂತ ಶಿಕ್ಷಣ ಸಚಿವರು ಅದನ್ನು ಒಪ್ಪಿ ಅವರು ಮೂರನೇ ಭಾಷೆಯಿಂದ ಮೊದಲನೇ ಭಾಷೆಗೆ ಅದನ್ನು ಇಳಿಸಿದ್ರು. ಆಗ ಮತ್ತೆ ಕೆಲವರು ಕೋರ್ಟಿಗೆ ಹೋದರು. ಕೋಲಾರದವರು TN Saraswathamma ಅಂತ ಹೇಳಿ ಒಂದು 4 ಜನ ವಿದ್ಯಾರ್ಥಿಗಳ ಇದರಲ್ಲಿ ರಾಜ್ಯ ಹೈಕೋರ್ಟ್ಗೆ ಅಂದರೆ Karnataka ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಮೊಕದ್ದಮೆ ಹೂಡಿದ್ರು. ಆಗ ಸರ್ಕಾರ ಕೋರ್ಟಿನಲ್ಲಿ ಅಂದರೆ ನ್ಯಾಯಾಲಯದಲ್ಲಿ ಇದರ ತೀರ್ಮಾನ ಆಗೋದು ಬೇಡ, ಒಂದು ಸಮಿತಿಯನ್ನು, ಉನ್ನತ ಮಟ್ಟದ ಸಮಿತಿಯನ್ನು ನಾವು ರಚಿಸ್ತೇವೆ, ಆ ಸಮಿತಿ ಕೊಟ್ಟ ತೀರ್ಪನ್ನು ನಾವು ಒಪ್ಕೊಳ್ತೇವೆ ಅಂತ. ಸೊ ಆ ಸಂದರ್ಭಗಳಿಂದ ಆ ಸಂದರ್ಭದಲ್ಲೂ ಕೂಡ ನಾನು ಆ ಹೋರಾಟಕ್ಕೆ ಅಣಿಯಾದೆ. 82ರಲ್ಲಿ ಗೋಕಾಕ್ ಚಳವಳಿ ನಡೀತು. ಆ ಗೋಕಾಕ್ ಚಳವಳಿ ಬೆಂಗಳೂರು, ಮೈಸೂರು, ಧಾರವಾಡ ಈ 3 ಕೇಂದ್ರಗಳಲ್ಲಿ ತುಂಬ ಪ್ರಬಲವಾಗಿ ನಡೀತು ಅಂದರೆ ಕೋಲಾರದಲ್ಲೂ ಕೂಡ ನಡೀತು. ಕೋಲಾರದಲ್ಲಿ ಹೋರಾಟ 1981ರ ಫೆಬ್ರವರಿಯಲ್ಲೇ ಆರಂಭ ಆಯಿತು.
ಹ್ಞೂ
ಗೋಕಾಕ್ ವರದಿ ಜಾರಿಗೆ ಬರಲಿ ಅಂತ. ಇನ್ನು ಆಗ್ತಾನೆ ಸರ್ಕಾರಕ್ಕೆ ಅದು ಒಪ್ಪಿಸಿತ್ತು ಸಮಿತಿ.
ಹ್ಞೂ
ಆಗಲೇ ಕೋಲಾರ ಕೂಡ ತನ್ನ ಎಲ್ಲ ಗೋಡೆಗಳನ್ನು ಕೆಂಪಾಗಿಸಿಕೊಂಡು ಹೋರಾಟಕ್ಕೆ ಧುಮುಕಿದಂಥ ಒಂದು ತಾಣ Karnataka ದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಮಹಿಷಿ ವರದಿ ಬಗ್ಗೆ ಒಂದು ಹೋರಾಟ ನಡೀತು.
ಹ್ಞೂ
ಅಂದರೆ Karnataka ದ ಸಾರ್ವಜನಿಕ ಉದ್ದಿಮೆಗಳಲ್ಲಿ, ಅಂದರೆ Public ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅಂತೇವೆ, ಅಲ್ಲಿ ಕನ್ನಡಿಗರಿಗೆ ಬಹಳ ಕಡಿಮೆ ಕೆಲಸಗಳು ಸಿಗ್ತಾಯಿತ್ತು, ಕಡಿಮೆ ಪ್ರಮಾಣದಲ್ಲಿ ಸಿಕ್ಕಿದ್ರೂ ಕೂಡ ಅದು ಕೆಳಸ್ತರದ ಉದ್ಯೋಗಗಳಾಗಿದ್ವು.
ಹ್ಞೂ ಹೌದು. ಹ್ಞೂ ಹಾಂ
ಹಾಗಾಗಿ ಒಂದು ಸಮಿತಿಯನ್ನು, ಗೋಕಾಕ್ ವರದಿಯ ಸಮಿತಿಯ ಹಾಗೆ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ನೇಮಕ ಮಾಡಿ ಆ ಸಮಿತಿ ಇದನ್ನು ಅಧ್ಯಯನ ಮಾಡಿ ನಿಜವಾಗ್ಲೂ ಸಮಸ್ಯೆ ಇದೆಯಾ ಅಂತ ಆ ವರದಿಯನ್ನು ಜಾರಿ ಮಾಡೋದು, ಅದು ಕೊಟ್ಟಿರೋ ವರದಿಯನ್ನು ಕೊರತೆಗಳಿದ್ದರೆ ಅಂತ ಹೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಹಾಕಿದ್ವಿ.
ಹ್ಞೂ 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 ಸರಿ.
ಆ ಹೋರಾಟದಲ್ಲೂ ಕೂಡ ನಾನು ಮುಂಚೂಣಿಯಲ್ಲಿದ್ದೆ.
ಹ್ಞೂ
ಅಷ್ಟೊತ್ತಿಗೆ ಸಾಹಿತಿಗಳ ಕಲಾವಿದರ ಬಳಗ 82ರಲ್ಲೇ ಅಸ್ತಿತ್ವಕ್ಕೆ ಬಂದಿತ್ತು.
ಹ್ಞೂ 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 ಹ್ಞೂ
ಅದರ ಪದಾಧಿಕಾರಿಯಾಗಿ ನಾನು ಇದ್ದೆ. ಅದರ ಸ್ಥಾಪಕ ಸದಸ್ಯರಲ್ಲಿ, ಅಂದರೆ ಕೆಲವೇ ಸದಸ್ಯರಲ್ಲಿ ನಾನು ಕೂಡ ಒಬ್ಬ.
ಹ್ಞೂ ಹ್ಞೂ
Chidananda Murthy, doctor PV Narayan, Heblikar, GK ಸತ್ಯ, ಹೀಗೆ ಅವರ ಜೊತೆಯಲ್ಲಿ ನಾನು ಕೂಡ ಆ ಸಂದರ್ಭದಲ್ಲಿ ಅಲ್ಲಿಂದ ಇದ್ದೆ.
ಹ್ಞೂ ಹ್ಞೂ
ಆಮೇಲೆ Karnataka ಕ್ಕೆ ಸ್ವತಂತ್ರ ದೂರದರ್ಶನ ಕೇಂದ್ರ ಇರಲಿಲ್ಲ.
ಹ್ಞೂ
ಆ ಸ್ವತಂತ್ರ ದೂರದರ್ಶನ ಕೇಂದ್ರ
ಹ್ಞೂ
ಇಲ್ಲದೆ ಬರೀ ಮರುಪ್ರಸಾರ ಕೇಂದ್ರ ಆಗಿತ್ತು.
ಹೌದು.
ಆ ಮರುಪ್ರಸಾರ ಆಗ್ತಾ ಇದ್ದಿದ್ದು 5 ದಿನ ತಮಿಳುನಾಡಿನ ಕಾರ್ಯಕ್ರಮ, 2 ದಿನ ಮುಂಬೈ ಇದು ದೂರದರ್ಶನದ ಕಾರ್ಯಕ್ರಮ, ಮರಾಠಿ ಕಾರ್ಯಕ್ರಮಗಳು ಬರ್ತಾ ಇದ್ವು.
ಹ್ಞೂ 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 ಹ್ಞೂ
ನಮಗೆ ಒಂದು ಕಾರ್ಯಕ್ರಮ ಬೇಕು ಅಂತ ಹೋರಾಟ ಮಾಡಿದ್ವಿ. ಬಹಳ ತೀವ್ರವಾದ ಹೋರಾಟ ಅದು.
ಹ್ಞೂ
ಒಂದು ಸಲ ಇದಕ್ಕೆ ದೂರದರ್ಶನ ಕೇಂದ್ರಕ್ಕೆ ಎಲ್ಲಿ ವಿದ್ಯುತ್ ಶಕ್ತಿಯನ್ನು ಒದಗಿಸಲಾಗ್ತಿತ್ತೋ ಅಲ್ಲಿ ಹೋಗಿ ಅದನ್ನು ತಡೆ ಒಡ್ಡಿದ್ದು ಆ ವಿದ್ಯುತ್ ಪ್ರಸಾರಕ್ಕೆ ಒಂದ್ಸಲ.
ಹ್ಞೂ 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 ಹ್ಞೂ
ಆಮೇಲೆ ಮೈಕ್ರೋವೇವ್ ಕೇಂದ್ರ ಕೋಲಾರದ ಹತ್ರ ಇತ್ತು, ವಕ್ಲೇರಿ ಬೆಟ್ಟದಲ್ಲಿ, ಅಲ್ಲಿ ಅದಕ್ಕೆ ತಡೆ ಒಡ್ಡಿ ಇಲ್ಲಿ ಕಾರ್ಯಕ್ರಮ ಪ್ರಸಾರ ಆಗದೆ ಇರೋಂಗೆ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಕಾರ್ಯಕ್ರಮ ಅಂತಂದರೆ, ಇಂದಿರಾ ಗಾಂಧಿಯವರು ರಾಷ್ಟ್ರವನ್ನು ಉದ್ದೇಶಿಸಿ ಆಗಸ್ಟ್ 15ನೇ ತಾರೀಕು ಇದು ಪ್ರಸಾರ ಮಾಡುತ್ತೆ, ಕೆಂಪುಕೋಟೆ ಮೇಲೆ ಮಾಡಿದ ಭಾಷಣ, ಅದಕ್ಕೂ ತಡೆ ಒಡ್ಡಿದ್ವಿ.
ಹ್ಞೂ ಹ್ಞೂ ಭಾಷಣ. ಹ್ಞೂ
ಆವತ್ತೇ ಸಂಜೆ ತಮಿಳ್ ಕಾರ್ಯಕ್ರಮ ಪ್ರಸಾರ ಆಗೋದಿತ್ತು, ಆಗಸ್ಟ್ 15, MGR ಭಾಷಣ ಮಾಡೋದಿತ್ತು, ಅದನ್ನು ಕೂಡ ನಾವು ತಡೆದ್ವಿ.
ಹ್ಞೂ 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 ಹ್ಞೂ
ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ತು.
ಹ್ಞೂ
2 ತಿಂಗಳಲ್ಲಿ, 2.5 ತಿಂಗಳಲ್ಲಿ ಆಗಸ್ಟ್ 15ಕ್ಕೆ ನಾವು ಮಾಡಿದ್ದು ಚಳವಳಿ
ಹ್ಞೂ
ನವೆಂಬರ್ 19 ಇಂದಿರಾ ಗಾಂಧಿಯವರ ಜನ್ಮದಿನ ಆವತ್ತು. ಆವತ್ತು ನಮಗೆ ಸ್ವತಂತ್ರ ದೂರದರ್ಶನ ಕೇಂದ್ರ ಲಭ್ಯ ಆಯಿತು. ಅದು ಅಸ್ತಿತ್ವಕ್ಕೆ ಬಂದಿದ್ದು ವಿಧಾನಸೌಧದ ಎದುರುಗಡೆ ವಿಶ್ವೇಶ್ವರಯ್ಯ ಗೋಪುರದಲ್ಲಿ ಕೊನೆಯ 2 ಅಂತಸ್ತುಗಳಲ್ಲಿ ಅದು ಅಸ್ತಿತ್ವಕ್ಕೆ ಚಾಲನೆಗೆ ಬಂತು. ಆರಂಭದಲ್ಲಿ 40 ನಿಮಿಷಗಳ ಕಾರ್ಯಕ್ರಮ ಪ್ರಸಾರ ಆಯಿತು. Karnataka ಕ್ಕೆ ಸ್ವತಂತ್ರ ದೂರದರ್ಶನ ಬೇಕು ಅಂತ 300 ಜನ ಕಲಾವಿದರು, ಸಾಹಿತಿಗಳು ಎಲ್ಲ ಸರ್ಕಾರಕ್ಕೆ ಸಹಿ ಹಾಕಿ ಒತ್ತಾಯ ಮಾಡಿದರು. ಎಷ್ಟೋ ಜನ ಆಕಾಶವಾಣಿ ಕಾರ್ಯಕ್ರಮಗಳಿಗೆ ಬಹಿಷ್ಕಾರ ಹಾಕಿದ್ರು. ಯಾಕೆಂದರೆ ದೂರದರ್ಶನ ಬೇಕು ಅಂದರೆ ಇಲ್ಲಿ ಬಹಿಷ್ಕಾರ ಹಾಕಿದ್ರು. ಕುವೆಂಪು ಅವರೇ ಮೊದಲ ಸಹಿಯನ್ನು ಹಾಕಿ ಹೋರಾಟವನ್ನು ಉತ್ತೇಜಿಸಿದ್ದು. ಇದಾದ ಮೇಲೆ ಹಿಂದಿ ಸಾಮ್ರಾಜ್ಯಶಾಹಿ ಧೋರಣೆಯನ್ನು, ಅದರ ಹೇರಿಕೆಯನ್ನು ವಿರೋಧಿಸಿ ಬೃಹತ್ ಪ್ರಮಾಣದ ಚಳವಳಿ ನಡೀತು. ಅಂದರೆ ಹಿಂದಿ ಭಾಷೆಗೆ, ಸಾಹಿತ್ಯಕ್ಕೆ ವಿರೋಧ ಅಲ್ಲ, ಆದರೆ ಅದು ನಮ್ಮ ಎಲ್ಲ ಬದುಕಿನ ಆಡಳಿತದ ಎಲ್ಲ ನೆಲೆಗಳನ್ನು ಕೂಡ ಸ್ಪರ್ಶಿಸ್ತಾ ಇದ್ದದ್ರಿಂದ, ನಮ್ಮ ಅಸ್ಮಿತೆಗೆ ಧಕ್ಕೆ ತರ್ತಾ ಇದ್ದದ್ರಿಂದ, ಅದರ ಸಾಮ್ರಾಜ್ಯಶಾಹಿ ಧೋರಣೆ ಅಂದರೆ ಇಂಪೀರಿಯಲಿಸ್ಟಿಕ್ ಆ್ಯಟಿಟ್ಯೂಡ್ ಅಂತ ಹೇಳ್ತಾರೆ, ಅದಕ್ಕೆ ಧಕ್ಕೆ ಬರ್ತಿದ್ದರಿಂದ ಅದನ್ನು ತಡೆಯುವ ಕೆಲಸವನ್ನು ಮಾಡೋಕ್ಕೆ ಚಳವಳಿ ನಡೀತು. ಆ ಚಳವಳಿಯ ಪ್ರಮುಖ ಪ್ರಮುಖ ಪಾತ್ರಧಾರಿಯಾಗಿ ಕೂಡ ನಾನು ಇದ್ದೇನೆ. ಮತ್ತು ಕಾವೇರಿ ಜಲವಿವಾದ, ನೀರಿನ ಹಂಚಿಕೆ ವಿಚಾರ ಇರ್ಬೋದು, ಅಥವಾ ಕೃಷ್ಣಾ ನದಿ ನೀರಿನ ವಿಚಾರ ಇರ್ಬೋದು, ಅಥವಾ ಪೆರಗೋಡು ಇದರಲ್ಲಿ ಅಂದರೆ ಬಾಗೇಪಲ್ಲಿ ಹತ್ತಿರ ಒಂದು ನದಿ ಹರಿಯತ್ತೆ, ನಂದಿ ಬೆಟ್ಟದಲ್ಲಿ ಹುಟ್ಟಿರೋ ನದಿ. ಆ ನದಿಗೆ ಸಣ್ಣ ಪ್ರಮಾಣ ನದಿ ಒಂದು ಒಡ್ಡು ಕಟ್ಟಿ ಬಾಗೇಪಲ್ಲಿ ಗುಡಿಬಂಡೆ ಹತ್ತಿರದ ಒಂದು 80 ಹಳ್ಳಿಗಳ ಜನಕ್ಕೆ ಕುಡಿಯೋ ನೀರನ್ನು ಒದಗಿಸುವ ವಿಚಾರ. ಅದಕ್ಕೆ ಆಂಧ್ರದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ತಡೆ ಹಾಕಿದ್ರು, ಅದನ್ನು ಆಗಲ್ಲ, ನಾವು ಕೊಡಲ್ಲ, ಒಡ್ಡು ಕಟ್ಟಬಾರ್ದು ಅಂದರು. ಆಮೇಲೆ ಕೋರ್ಟಿಗೆ ಹೋಗಿ ಅಲ್ಲೂ ಕೂಡ ಗೆಲುವನ್ನು ಸಾಧಿಸೋಂಗಾಯ್ತು, ಕುಡಿಯೋ ನೀರಿಗೆ ಅಡ್ಡಿ ಬರಬಾರ್ದು ಅಂತ. ಈ ಥರದ ಕನ್ನಡ ನುಡಿ, ಜಲ ಮತ್ತು ಗಡಿಗೆ ಸಂಬಂಧಪಟ್ಟಂತಹ ಎಲ್ಲ ಹೋರಾಟಗಳಲ್ಲೂ 1979ರಿಂದ ಈ ನಾಡಿನಲ್ಲಿ ನಡೆದ ಎಲ್ಲ ಹೋರಾಟಗಳಲ್ಲೂ ಭಾಗಿಯಾಗಿದ್ದೇನೆ. ಒಂದು ವಿಶೇಷ ಅಂದರೆ, ಬೇರೆ ರಾಜ್ಯಗಳು ಯಾವುದೇ ಹೋರಾಟವಿಲ್ಲದೆ ತಮ್ಮ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುತ್ತೆ. ನಮ್ಮಲ್ಲಿ ಹೋರಾಟ ಮಾಡಿದ ಮೇಲೆ ಮಾತ್ರ ನಾವು ಸಾಧಿಸ್ಕೊಳ್ತೇವೆ. ಕನ್ನಡಕ್ಕೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಕೊಡಬೇಕಾಗಿತ್ತು, ಕೊಡಲಿಲ್ಲ. ಮೊದಲು ತಮಿಳಿಗೆ ಕೊಟ್ಟರು, ಅವರು ಅದನ್ನು ಬೇರೆಯವರು ಕೊಡಬಾರ್ದು ಅಂತ UPA ಸರ್ಕಾರ ಇತ್ತು ಮೊದಲ ಬಾರಿಗೆ. ಅದರ ಮೈತ್ರಿ ಪಕ್ಷವಾಗಿದ್ದದ್ದು DMK. ಆ DMK ಪಕ್ಷ ಸರ್ಕಾರಕ್ಕೆ ಒತ್ತಡವನ್ನು ಹೇರಿತ್ತು. ಹಾಗಾಗಿ ಅವರು ಕೊಳ್ಳಿಲ್ಲ. ಸಂಸ್ಕೃತಕ್ಕೂ ಕೂಡ ಶಾಸ್ತ್ರೀಯ ಭಾಷಾ ಸ್ಥಾನಮಾನವನ್ನು ಕೊಡದೆ ತಮಿಳಿಗೆ ಕೊಡ್ತು. ತಮಿಳಿಗೆ ಕೊಟ್ಟ ಒಂದು ವರ್ಷ ಆದಮೇಲೆ ಸಂಸ್ಕೃತವನ್ನು ಶಾಸ್ತ್ರೀಯ ಭಾಷೆ ಅಂತ ಘೋಷಿಸ್ತು. ಕನ್ನಡಕ್ಕೆ ಕೊಡುವ ಲಕ್ಷಣ ಕಾಣಿಸ್ತಾ ಇದ್ದಾಗ ಒಂದು ರೀತಿಯ ಹೋರಾಟ ನಡೀತು. ಡೆಲ್ಲಿಗೂ ಕೂಡ ಹೋಗಿ ಹೋರಾಟ ಮಾಡಬೇಕಾಯಿತು. ಕೊನೆಗೆ ಕೇಂದ್ರ ಸರ್ಕಾರ ನಮ್ಮ ನಿಲುವುಗಳು, ಅಂಕಿ ಅಂಶಗಳು ಅವೆಲ್ಲವನ್ನು ಕೂಡ ಒದಗಿಸಿದ್ವಿ. ಮೊದಲು ಶಾಸ್ತ್ರೀಯ ಭಾಷೆ ಅಂತ ಪರಿಗಣಿಸಲಿಕ್ಕೆ ಒಂದು ಕೆಲವು ಮಾನದಂಡಗಳನ್ನು ನಿಗದಿ ಮಾಡಿದರು. ಈ ಮಾನದಂಡಗಳನ್ನು ಕನ್ನಡ ಅದರಲ್ಲಿ ತೇರ್ಗಡೆ ಆಗತ್ತೆ ಅಂತ ಹೇಳಿ ಕೊನೆಯಲ್ಲಿ ಮಾನದಂಡಗಳನ್ನು ಬದಲಾಯಿಸಿದ್ರು. 1000 ವರ್ಷಗಳ ಇತಿಹಾಸ ಸಾಹಿತ್ಯಕ್ಕೆ ಸ್ವೋಪಜ್ಞ ಇತಿಹಾಸ ಅಂತೀವಿ, ಅಂದರೆ ಸ್ವಂತ ಸಾಹಿತ್ಯ ಇಲ್ಲಿ ರಚಿಸಿ 1000 ವರ್ಷಗಳ ಪರಂಪರೆ, ಅದು ಎಲ್ಲೂ ಕೂಡ ತಪ್ಪಿರಬಾರ್ದು, ಸಾತತ್ಯ ಇರಬೇಕು, ಅನೂಚಾನವಾಗಿರಬೇಕು ಅಂತಿತ್ತು. ನಾವು ಅದನ್ನು ಒತ್ತಾಯ ಮಾಡೋಕ್ಕೆ ಹೋದರೆ 1500 ವರ್ಷಗಳು ಅಂತ ಹೇಳ್ತು. ಚಿದಾನಂದ ಮೂರ್ತಿಯವರು, ಆಮೇಲೆ ಎಲ್.ಎಸ್. ಶೇಷಗಿರಿರಾಯರು, ಇವರಿಬ್ಬರು ಸೇರಿ ಒಂದು ಪಾಂಡಿತ್ಯಪೂರ್ಣವಾದ ವರದಿಯನ್ನು ಕೊಟ್ಟರು. ಡಾಕ್ಟರ್ NS Taranath ಅವರು ಕೂಡ ಅದಕ್ಕೆ ಸಹಕರಿಸಿದ್ರು. ಕೊನೆಗೂ ಕೂಡ ಕೇಂದ್ರ ಸರ್ಕಾರ ಒಪ್ಪಿಕೊಳ್ಳಬೇಕಾಯಿತು. ಯಾವಾಗ ಒಪ್ಕೊಳ್ಬೇಕಾಯ್ತು ಅಂದರೆ, ಅಲ್ಲಿದ್ದದ್ದು ಕಾಂಗ್ರೆಸ್ ಸರ್ಕಾರ, ಇಲ್ಲಿ ಇದ್ದಂತಹ BJP ಸರ್ಕಾರ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು. ಆ ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ನವೆಂಬರ್ 5ನೇ ತಾರೀಕು ನಾನು ದೆಹಲಿಯಲ್ಲಿ ಧರಣಿ ಹೂಡ್ತೇನೆ, ಶಾಸ್ತ್ರೀಯ ಸ್ಥಾನವನ್ನು ಕನ್ನಡ ಭಾಷೆಗೆ ನೀವು ಕೊಟ್ಟಿಲ್ಲ, ಎಷ್ಟೇ ಒತ್ತಾಯ ಮಾಡ್ತಿದ್ರು ಅಂಥೇಳಿ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿನ ಒಂದು ರಾಜ್ಯದ ಮುಖ್ಯಮಂತ್ರಿ ಯಾವಾಗ ಕೂಗು ಹಾಕಿದ್ರು, ಆಗ ಸರ್ಕಾರ 6 ದಿನಗಳ ಮೊದಲು, ನಾಳೆ ನಮ್ಮ ರಾಜ್ಯೋತ್ಸವ ಅಂತಂದರೆ 31/10/2018ಕ್ಕೆ ಕನ್ನಡಕ್ಕೆ ಮತ್ತು ಕನ್ನಡದ ಜೊತೆಗೆ ತೆಲುಗುಗೂ ಕೂಡ ರಾಷ್ಟ್ರ ಇದು ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಕೊಡ್ತು. ಏನು ಅಂತಂದರೆ ಒಂದು ಭಾವನಾತ್ಮಕವಾದ ಸಂತೋಷ. ತಮಿಳಿಗೆ ಕೊಟ್ಟು ಕನ್ನಡಕ್ಕೆ ಕೊಟ್ಟಿಲ್ಲ ಅಂದರೆ ಅರ್ಹತೆ ಇದ್ದು ಕೆಲವೊಂದು ಕಡೆ ನೋವಾಗತ್ತೆ, ಚುಚ್ಚತ್ತೆ. ಆಮೇಲೆ ಯಾವ ಭಾಷೆಗೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಅಂತ ಸಿಗತ್ತೋ ಆ ಭಾಷೆಗೆ ಕೇಂದ್ರ ಸರ್ಕಾರದಿಂದ ಆರ್ಥಿಕವಾದ ಅನೇಕ ಸೌಲಭ್ಯಗಳು ಸಿಗತ್ತೆ. ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ಶಾಸ್ತ್ರೀಯ ಭಾಷೆಗೆ ಕನ್ನಡವನ್ನು ಬೆಳೆಸೋದಕ್ಕೆ, ಅದನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಕಾರಣರಾದ ವಿದ್ವಾಂಸರಿಬ್ಬರಿಗೆ ಸನ್ಮಾನ ಮಾಡ್ತಾರೆ, ಅವರಿಗೆ ಒಂದಷ್ಟು ಗೌರವ ಸಿಗತ್ತೆ. ಯುವ ವಿದ್ವಾಂಸರಿಗೆ ಕೂಡ ಇಲ್ಲಿ ಅವರಿಗೆ ಒಂದು ಮನ್ನಣೆ ಸಿಗತ್ತೆ, ಸಂಶೋಧನೆಗೆ ಅವಕಾಶ ಆಗತ್ತೆ. ಆ ಕಾರಣಗಳಿಂದ ಶಾಸ್ತ್ರೀಯ ಭಾಷೆಗೆ ಸ್ಥಾನಮಾನವನ್ನು ಒತ್ತಾಯಿಸಿದ್ವಿ.